ನಮ್ಮ ದೋಸ್ತ ನಾನು ನಾವು ಬಾಮಾಪುರ ಬಸವಣ್ಣ ಹೊಂಟೇವಿ ಈಗ. ಕುರಿ ನೋಡ್ರಿ, ಬಸವಣ್ಣನ ಕರೆ ಬಂದ್ ನೋಡ್ರಿ ಬಾಮಾಪುರ ಬಸವಣ್ಣ.
ನಮ್ಮ ದೋಸ್ತ ವೇರಲ್ಲಿಗೆ ಹೊಕ್ಕಾನ ನೋಡ್ರಿ. ಅವ ರೈತ ಅದಾನ. ಯಾಕಂದ್ರ ಅವ ಅಡ್ಡಾಡಿದ್ದ ಹೊಲ ಇರ್ತಾವ ಇವು, ಅವನ್ನೆಲ್ಲ ಕರ್ಕೊಂಡು ಹೊಂಟಾನ ನನ್ನ. ಯಾಕಂದ್ರ ರಾಡಿ ಭಾಳ ಐತಿ, ಜರ್ದ್ ಬಿದ್ದಿಗಿದ್ದೆ ಅಂದ್ರೆ ಭಾಳ ಸುದ್ದಿ ಇವತ್ತೆ. ಬಸವಣ್ಣ ಬಂದೇನಿ ಬೆಳೆಯಂಗಿಲ್ಲ, ನನಗೆ ಗ್ಯಾರಂಟಿ ಐತಿ. ಆದ್ರೂ ನಮ್ಮ ದೋಸ್ತ ಮುಂದ್ ಮುಂದ್ ದಾರಿ ತೋರ್ಸಾತಣ. ಅಲ್ಲಿ ಈಗ ಅರ್ಧ ದಾರಿ ಬಂದ್ವಿ, ಇನ್ನೂ ಬಸವಣ್ಣ ಅಲ್ಲಿ ಅದಾಣ. ನಾವೀಗ ಅರ್ಧ ದಾರಿ ಬಂದೇವಿ, ಈಗ ಇನ್ನೂ ನಡಿಬೇಕ್ರಿ. ಹೆಸರು ಹೆಂಗೈತಿ ಇಂಥವನ್ನೆಲ್ಲ ನೋಡ್ರಿ. ಮನ್ಯಾಗ ಕುಂತ ಏನ್ ಮಾಡ್ತೀರಿ, ಬರ್ರಿ. ಬರೋಬ್ಬರಿ ಅರ್ಧ ಕಾಲ ಹೋತು, ಮಳಿನೂ ಬರತೈತಿ. ಬರ್ರಿ ಒಂದಿನ ಊರು ಹೊರಗೆ ಬರ್ರಿ, ದೇವ್ರ ದರ್ಶನ ಮಾಡ್ಕೊರಿ. ಎಲ್ಲ ಚಂದ ಹೇಳ್ತಿರ್ತಾನ ದೇವ್ರು ನಿಮ್ಮನ್ನ. ಬರೀ ರೊಕ್ಕ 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 ಅಂದ್ರೆ ಮುಂದೊಂದ್ ದಿನ ರೊಕ್ಕ ನಮ್ಮ ಅಂತೇಳಿ ಇರುದಿಲ್ಲ. ಇವತ್ತು ರೊಕ್ಕ ಇದ್ದಿದ್ ರೊಕ್ಕ ನಾಳೆ ಇರಂಗಿಲ್ಲ. ಆದ್ರೆ ನಮ್ಮ ನೆನಪು, ನಾವು ಅಡ್ಡಾಡಿದ ದಿನ, ನಾವು ಅಡ್ಡಾಡೋ ಕ್ಷಣ ಇರ್ತೈತಲ್ಲ, ಅದು ಯಾವತ್ತೂ ಶಾಶ್ವತ ಇರ್ತೈತಿ. ಒಂದು ಮೆಮ್ರಿಯಾಗಿ ಉಳಿತೈತಿ. ಬರ್ರಿ ನೋಡ್ರಿ, ಇಂಥವನ್ನೆಲ್ಲ ಆನಂದ ಪಡ್ರಿ, ದರ್ಶನ ಮಾಡೋಣ ಬರ್ರಿ. ಈಗ ದೋಸ್ತು ಕೂಡ ಮಾತಾಡ್ಕೊತ ನೋಡ್ರಿ, ಈ ಕಡೆ ದಾರಿ ತಪ್ಪಿ ಅಲ್ಲಿ ಐತಿ ದಾರಿ, ನಾವು ಅಲ್ಲಿ ಇಷ್ಟು ಹೆಚ್ಚಿಗೆ ನಡೆದು ಹೊಂಟೇವಿ ಮಾತಾಡ್ಕೊತ. ಹೊಳ್ ನಡಿ ಹೊಳ್ ನಡಿ, ಅರ್ಧ ದಾರಿ ಬಂದು ಮ್ಯಾರಿ ಹೆಚ್ಚಿಗೆ ಕರ್ಕೊಂಡ್ ಬಂದಾನ್ರಿ ಇವ. ನೋಡ್ರಿ ಇಲ್ಲಿ ಅಲ್ಲೇ ಬರತ್ತಾರ ಅವ್ರ ದಾರಿ. ಸಿಕ್ತು ನಮಗ್ ದಾರಿ ಸಿಕ್ತ್ರಿ. ಇಲ್ಲಿ ನೋಡ್ರಿ ಇಲ್ಲಿ ದಾರಿ. ದಾರಿ ಸಿಗ್ಲಿಲ್ಲ ಅಂದ್ರೆ ನಮ್ ದೋಸ್ತ ಹಾಡ್ ಹಚ್ತಾನ. ದಾರಿ ಸಿಕ್ತ ಈಗ ನೋಡ್ರಿ, ದಾರಿ ಹೊಂಟೇವಿ, ದಾರಿನೂ ಸಿಕ್ತ, ದೇವ್ರು ಇಲ್ಲಿ ಅದಾನ. ಆದ್ರ ಹಾಡು ಇವಕ್ಕೆ ಜಾನಪದ ಹಚ್ಚಿ ಬಿಟ್ಟಾನ್ರಿ, ತಲಿ ಓಡಂಗಿಲ್ಲ ನಮ್ ದೋಸ್ತಂದ. ಇವಕ್ಕೆ ಹಾಡು ಹಚ್ಕೊಂಡು ಹೊಂಟಾನ ಮುಂದೆ. ಪೀಕ್ ನೋಡ್ರಿ ಇಲ್ಲಿ ಎಷ್ಟ್ ಚಲೋ ಐತಿ ಅದ್ರಾಗ. ಹೆಸರುಕಾಯಿ ಹೆಸರುಕಾಯಿ ಹೌದಿಲ್ಲ ಕುಮ್ಮೆ ಅವ ಕುಮ್ಮೆ ಹೆಸರುಕಾಯಿ ಹೌದಿಲ್ವ? ಉದ್ದ ಉದ್ದ ಸಾರಿ ಉದ್ದ ನಮ್ ನನಗೂ ಗೊತ್ತಿಲ್ಲ. ಆ ಗಿಡ ನೋಡಿದ್ರೆ ಭಾಳ ನಮ್ಮ ದೋಸ್ತ್ರು ಹಳೆಯವ್ರ ಎಲ್ಲಾರು ನೆನಪಾಕಾರ. ಯಾಕಂದ್ರೆ ಈ ಹೊಲ ಎಲ್ಲ ಖಾಲಿ ಇರ್ತಿದ್ವು. ಆ ದಿನದೊಳಗೆ ನಾವು ಪ್ರಸಾದ ಇಡ್ತಿದ್ರು ಇಲ್ಲಿ. ನಾವು ಕಂಬಳಿ ಬೀಸಿ ಮಳಿ ಕರ್ತಿದ್ರ ಈ ಬಸವಣ್ಣನ ಸುತ್ತಾರ್ಲೆ ಹೊರದ.
ಈ ವರ್ಷ ಎರಡು ವರ್ಷ ಆತು ಈಗ ಹಂಗೆ ಮಾಡತ್ತಿಲ್ಲ, ಯಾಕಂದ್ರೆ ಬೆಳೆ ಅನ್ಕರಿ ಭಾಳ ಹಾಕ್ಯಾರ, ಹಿಂಗಾಗಿ ಈ ವರ್ಷ ಮಾಡಿಲ್ಲ. ಎರಡು ವರ್ಷ ಆತು ಈಗ ಮಾಡಿಲ್ಲ. ಹಂಗೇನಾರ ನೆಕ್ಸ್ಟ್ ಟೈಮ್ ಮಾಡಿದ್ರಪ್ಪ ಅಂದ್ರೆ ಈ ಹೊಲ ಪೂರ ಎಲ್ಲ ಖಾಲಿ ಆಗ್ಬೇಕು ಅಂದ್ರೆ ಅಷ್ಟೇ ಮಾಡೋದು ಮಾಡಕ್ ಮಾಡ್ತಾರ. ಈಗ ಏನೈತಲ್ಲ ದರ್ಶನ ಅನ್ಕರಿ ದರ್ಶನ ಅನ್ಕರಿ ಆತ. ಈಗ ಮನೆಗೆ ಹೊಂಟೇವಿ ನಾವು. ಎಲ್ಲರಿಗೂ ಸುಖದಿಂದ ಇಡಪ್ಪ ಅಂತ ಕೇಳ್ಕೊಂಡೆ ಈ ವಿಡಿಯೋ ಇಲ್ಲಿ ಮುಗ್ಸತ್ತೀನಿ. ಧನ್ಯವಾದಗಳು. ಶ್ರೀ ಬಸವೇಶ್ವರ ಮಹಾರಾಜ್ ಕಿ.